ಹಾಯ್ ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ರೈಲ್ವೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ನೋಟಿಫಿಕೇಷನನ್ನು ತಗೊಂಡು ಬಂದಿದ್ದೇನೆ. ಈಗ ನಾನು ಆ ವಿಚಾರವನ್ನು ಡಿಸ್ಕಸ್ ಮಾಡೋದಕ್ಕಿಂತ ಮುಂಚಿತವಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ ಫ್ರೆಂಡ್ಸ್. ಈಗ ನಾವು ಡಿಸ್ಕಸ್ ಮಾಡಲು ಹೊರಟಿರ್ತಕ್ಕಂತಹ ಪೋಸ್ಟ್ ಯಾವುದಂದರೆ Railway recruitment ಬೋರ್ಡಿಂದ ಒಂದು ಅಧಿಸೂಚನೆಯನ್ನು ಒಳಗೊಂಡಿದೆ. ಅಂದರೆ Railway recruitment ಬೋರ್ಡ್ರಿಂದ ರೈಲ್ವೆ ನೇಮಕಾತಿ, ಈ ರೈಲ್ವೆ ನೇಮಕಾತಿ ಒಂದು ನೋಟಿಫಿಕೇಷನನ್ನು ಹೊರಡಿಸಿದೆ. ಸುಮಾರು ಪೋಸ್ಟ್ ಎಷ್ಟು ಕಾಲ ಆಗ್ತಿದೆ ಅಂದರೆ 11,558 ಪೋಸ್ಟ್ಗಳು ಖಾಲಿ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ನಮಗೆ ಬೇಕಾಗಿರೋದು ಒಂದೇ ಪೋಸ್ಟ್, ಹಾಗಾಗಿ 11,558 ಪೋಸ್ಟ್ಗಳು ಖಾಲಿ ಇದ್ದಾವೆ. ನಮಗೆ ಬೇಕಾಗಿರೋದು ಒಂದೇ ಪೋಸ್ಟು, ಒಂದೇ ಪೋಸ್ಟ್ಗೋಸ್ಕರ ನಾವು ಕಾಂಪಿಟೇಷನನ್ನು ಮಾಡಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ಏನೇನು ಕ್ವಾಲಿಫಿಕೇಷನನ್ನು ಕೇಳಿದರೆ, ಅವರ ವಯೋಮಿತಿ ಎಷ್ಟು, ಏಜು ಎಷ್ಟರಿಂದ ಎಷ್ಟರೊಳಗೆ ಇರಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ನಾವು ನಂತರ ಆ ಒಂದು ID create ಮಾಡಬೇಕು, ಯಾವ ರೀತಿ ರೈಲ್ವೆ ರಿಕ್ರೂಟ್ಮೆಂಟಿಗೆ ಸಂಬಂಧಪಟ್ಟಂಥ ಒಂದು ಐಡಿಯನ್ನು ಕ್ರಿಯೇಟ್ ಮಾಡೋದು ಅನ್ನೋದನ್ನು ನೋಡೋಣ. ಪ್ಲಸ್ 558 ಪೋಸ್ಟ್ಗಳಲ್ಲಿ BA, BSc, BCom, any degree ಮಾಡಿದಂಥವರಿಗೆ 8,113 post ಖಾಲಿ ಇದ್ದಾವೆ ನೋಡಿ ಫ್ರೆಂಡ್ಸ್. ರೈಲ್ವೆ ನೇಮಕಾತಿ 11,558 ಪೋಸ್ಟ್ಗಳು ಖಾಲಿಯಾಗಿದ್ದಾವೆ. BA, BSc, BCom any ಡಿಗ್ರಿಯನ್ನು ಮಾಡಿದಂಥವರಿಗೆ 11,113 ಪೋಸ್ಟ್ಗಳು ಖಾಲಿಯಾಗಿದೆ. Next PUC, sorry friends, PUC ಮಾಡಿದರೆ 3,445 ಪೋಸ್ಟ್. PUC ಮತ್ತು ತತ್ಸಮ ITI ಮಾಡಿದರೂ ಸಹ ಆಗ್ಬೋದು, ITI ಮಾಡಿದರು. ಮತ್ತು ಈ PUCಗೆ ತತ್ಸಮಾನ ಏನೇನಿದೆಯೋ, ತತ್ಸಮಾನ ಕೋರ್ಸ್ಗಳು ಏನಿದಾವೋ ಅವೆಲ್ಲವೂ ಸಹ ನಾವು ಅರ್ಜಿಯನ್ನು ಹಾಕ್ಬೋದು. 3,445 ಡಿಗ್ರಿ ಮೇಲೆ 8,113, PU ಮೇಲೆ 3,445 ಪೋಸ್ಟ್ಗಳು ಖಾಲಿಯಾಗಿದೆ ಫ್ರೆಂಡ್ಸ್. ಹಾಗಾದರೆ ಡೇಟ್ ಯಾವತ್ತು ಅಂದರೆ ಸೆಪ್ಟೆಂಬರ್ 14, 2024. ಇದು ಅರ್ಜಿ ಸಲ್ಲಿಕೆಯ ಪ್ರಾರಂಭಿಕ ದಿನಾಂಕ. ಪ್ರಾರಂಭ ಸೆಪ್ಟೆಂಬರ್ 14, 2024, ಅಕ್ಟೋಬರ್ ಅಕ್ಟೋಬರ್ ತಿಂಗಳು 13ನೇ ತಾರೀಕು 2024 ಕೊನೆ ದಿನಾಂಕ. ನೋಡಿ ಫ್ರೆಂಡ್ಸ್, ಸೆಪ್ಟೆಂಬರ್ 14, ಇದೇ ತಿಂಗಳು 14ನೇ ತಾರೀಕಿಂದ ಅದು ಅರ್ಜಿ ಸಲ್ಲಿಕೆ ಪ್ರಾರಂಭವಾಗುತ್ತೆ. ನಿಮಗೆ ಒಂದು ತಿಂಗಳು ಕಾಲ ಅವಕಾಶ ಇರುತ್ತೆ ನೀವು ಅಪ್ಲಿಕೇಶನ್ಸನ್ನು ಅರ್ಜಿ ಹಾಕೋಕ್ಕೆ, ಡಾಕ್ಯುಮೆಂಟ್ಸನ್ನು ಮಾಡಿಸ್ಕೊಂಡು ಹೋಗೋಕ್ಕೆ. ನಾವು ಡಾಕ್ಯುಮೆಂಟ್ಸ್, ಇದು ಸೆಂಟ್ರಲ್ ರಿಕ್ರೂಟ್ಮೆಂಟ್ ಆಗೋದ್ರಿಂದ ಡಾಕ್ಯುಮೆಂಟ್ಸನ್ನು ನೀಟಾಗಿ ಮಾಡಿಸ್ಕೊಳ್ಬೇಕು ಫ್ರೆಂಡ್ಸ್. ಅಕ್ಟೋಬರ್ 13 ಇದು ಕೊನೆ ದಿನಾಂಕ ಆಗಿರುತ್ತೆ. ಅಂದರೆ ನೋಡ್ರಿ ಇಲ್ಲಿ ಏಜ್ ಎಷ್ಟಿದೆ ಅಂತಂತಂದರೆ ವಯೋಮಿತಿ ಸಾಮಾನ್ಯ ಇಲ್ಲಿ 18ರಿಂದ 36 ವರ್ಷ ಜನರಲ್ ಕೆಟಗರಿ. ಇವರು 18ರಿಂದ 36 ವರ್ಷ ಈ ಜನರಲ್ ಕ್ಯಾಟಗರಿಗೆ ಇರುತ್ತೆ. ಇದರಲ್ಲಿ OBC, SC ST ಅವರಿಗೆ OBCಗೆ 3 ವರ್ಷ, SC ST ನೋಡ್ರಿ OBCಗೆ 3 ವರ್ಷ, SC ಮತ್ತು ST ಕೆಟಗರಿಗೆ 5 ವರ್ಷ ವಯೋಮಿತಿ ಸಡಿಲಿಕೆ ಇರುತ್ತೆ. ಏಜ್ ಎಷ್ಟಿದೆಯಪ್ಪ ಅಂತಂದರೆ ಏಜು 18ರಿಂದ 36 ವರ್ಷ ಇದು ಜನರಲ್ ಕೆಟಗರಿಯರಿಗೆ. ನೋಡ್ರಿ, OBC ಅವರಿಗೆ 3 ವರ್ಷ ಸಡಿಲಿಕೆ ಇರುತ್ತೆ, SC STಗೆ 5 ವರ್ಷ ಸಡಿಲಿಕೆ ಇರುತ್ತೆ ಫ್ರೆಂಡ್ಸ್ ಇದು. ಆದರೆ ಡಾಕ್ಯುಮೆಂಟ್ಸ್ ಏನೇನು ಮಾಡಿಸ್ಬೇಕು ಅಂದರೆ OBC ಅವರಿಗೆ ಇದು ನಾವು ಮಾಮೂಲಿ ಕರ್ನಾಟಕ ಸ್ಟೇಟ್ ಗೌರ್ಮೆಂಟಲ್ಲಿ ಮಾಡಿಸ್ತೀವಲ್ಲ ಕ್ಯಾಸ್ಟ್ ಇನ್ಕಮ್ಮು, ಅದು ನಡೆಯಲ್ಲ. OBC ಸರ್ಟಿಫಿಕೇಟನ್ನು ಮಾಡಿಸ್ಬೇಕು. OBC means other backward castes ಅಂತಕ್ಕಂಥ ಒಂದು ಸರ್ಟಿಫಿಕೇಟನ್ನು ನೀವು ಮಾಡಿಸ್ಕೊಳ್ಬೇಕು. ಅದು ಸೇಮ್ ನೀವು ಇನ್ಕಮ್ ಸರ್ಟಿಫಿಕೇಟನ್ನು ಯಾವ ರೀತಿ ಮಾಡಿಸ್ತೀರೋ ಅದೇ ರೀತಿ ಶಾಲಾ ದಾಖಲಾತಿ ಹಾಕಿ, ನಿಮ್ಮ ರೇಷನ್ ಕಾರ್ಡ್ ಜೆರಾಕ್ಸ್ ಹಾಕಿ, ಆಧಾರ್ ಕಾರ್ಡ್ ಜೆರಾಕ್ಸ್ ಹಾಕಿ, ನಿಮ್ಮ ನಾಡ ಕಚೇರಿ ತಗೊಂಡೋಗಿ OBCಗೆ ಅಂತ ಹೇಳಿ, ಅವಾಗ ಅವರು OBC ಸರ್ಟಿಫಿಕೇಟನ್ನು ಮಾಡಿಕೊಡ್ತಾರೆ. ಇದ್ರ ವ್ಯಾಲಿಡಿಟಿ ಬಂದ್ಬಿಟ್ಟು ಏನಪ್ಪ ಅಂದರೆ ನೋಡ್ರಿ, OBC certificate validity 1 year, 1 ವರ್ಷ. Caste and income certificate validity 5 years ಇರುತ್ತೆ. SC ಅವರಿಗೆ ಆದರೆ ಕ್ಯಾಸ್ಟು ಲೈಫ್ ಟೈಮ್ ಇರುತ್ತೆ ಅವರಿಗೆ. OBC ಅವರಿಗೆ ನಾವು ಮಾಡಿಸ್ತಿರೋ OBC certificate 1 ವರ್ಷ. SC ST ಅವರಿಗೆ ಇದು ನಮ್ಮ OBC ಅವರಿಗೆ ಸರ್ಟಿಫಿಕೇಟ್ 1 ವರ್ಷ ಇರುತ್ತೆ. ಮಾಮೂಲಿ ಜಾತಿ ಪ್ರಮಾಣ ಪತ್ರ ಅಂತಂದರೆ SC ST ಬಿಟ್ಟು ಎಲ್ಲರಿಗೂ 5 ಇಯರ್ಸ್ ಇರುತ್ತೆ. SC ಅವರಿಗೆ ಕ್ಯಾಸ್ಟು ಲೈಫ್ ಟೈಮ್ ಇರುತ್ತೆ. ಇನ್ಕಮ್ ಸರ್ಟಿಫಿಕೇಟ್ ಬಂದ್ಬಿಟ್ಟು 5 ಇಯರ್ಸ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಇದೊಂದು ಸುವರ್ಣ ಅವಕಾಶ. ದಯಮಾಡಿ ಯಾರ್ಯಾರಿದ್ದಾರೋ ಸೆಪ್ಟೆಂಬರ್ 14 ನೋಟಿಫಿಕೇಷನ್ ಆಗುತ್ತೆ, ನೀವು ಇವಾಗಲೇ ನೀವು ಓದೋದಕ್ಕೆ ಪ್ರಾರಂಭ ಮಾಡಿಕೊಳ್ಳಿ. ಏನಿಲ್ಲ, ಸಿಂಪಲ್ ಅಂದೆ ಸ್ವಲ್ಪ ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳು, ಒಂದು ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ, ಒಂದು ಫೋಟೋ ಬೇಕಾಗುತ್ತೆ, ಮತ್ತು ನಿಮ್ಮದು OBC certificate ಇದೆ OBC certificate, caste certificate ಇದೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೆ. ಒಂದು ತಿಂಗಳ ಕಾಲ ಅವಕಾಶ ಇದೆ. ಈಗ ಅರ್ಜಿ ನಮೂನೆ ಪ್ರಾರಂಭವಾಗಿಲ್ಲ. ಹಾಗಾಗಿ ನಾನು ಜಸ್ಟ್ ಈಗ railway recruitment ಬೋರ್ಡಿಗೆ ಯಾವ ರೀತಿ IDಯನ್ನು ಕ್ರಿಯೇಟ್ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ್, ಈಗ ID create ಮಾಡೋದನ್ನು ನಿಮಗೆ ಹೇಳ್ಕೊಡ್ತೀನಿ. RRB Bengaluru ಅಂತ ನಾವು ಸರ್ಚ್ ಮಾಡಿದ್ರೆ RRB Chennai ಬರುತ್ತೆ. RRB Bengaluru ತೊಗೊಳ್ಳಿ. ನಾವು RRB Bengaluru ತೊಗೊಂಡ ನಂತರ ನಿಮಗೆ ನಮ್ಮದು RRB ಒಂದು ನೋಟಿಫಿಕೇಷನ್ ಬೋರ್ಡ್ ನಿಮಗೆ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ನಮಗೆ ಇಲ್ಲಿ ನೋಡಿ, ಕ್ಲಿಕ್ here to apply ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟು ನಾವು ಯಾರೇ ಅರ್ಜಿಯನ್ನು ಹಾಕಬೇಕು ಅಂದರೆ ID create ಮಾಡ್ಕೊಳ್ಳೋದು ಕಡ್ಡಾಯ. ನಾನಿವಾಗ ID create ಮಾಡೋದನ್ನು ನಿಮ್ಗೆ ಹೇಳ್ಕೊಟ್ಟು ನಂತರ ಅರ್ಜಿ ಹಾಕೋದನ್ನು 14ನೇ ತಾರೀಕು ಮೇಲೆ ಹೇಳ್ಕೊಡ್ತೀನಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡಿ, ಇಲ್ಲಿ ಅಪ್ಲೈ ಅಂತ ಇದೆ. Already ID create an account. ಈಗ ನಾವು ID ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಳೋಣ. ನ್ಯಾಷನಾಲಿಟಿ ಇಂಡಿಯಾ. ಇಲ್ಲಿ ನಿಮ್ಮ SSLC marks ಕಾರ್ಡ್ನಲ್ಲಿರುವಂತೆ ನಿಮ್ಮ ನೇಮನ್ನು ಟೈಪ್ ಮಾಡಿ. ನಾನು ಮಾಡಲಾಗಿರೋದ್ರಿಂದ ಈ ಥರ ತೋರಿಸ್ತಾ ಇದ್ದೀನಿ. ಅದೇ ಥರ ಟೈಪ್ ಮಾಡಿದರೆ ಮತ್ತೆ ಎರಡನೇ ಭಾಗದಲ್ಲಿ ರೈಟ್ ಮಾರ್ಕ್ ಬರುತ್ತೆ. ನೇಮ್ ಏನಾದ್ರು ಚೇಂಜಸ್ ಅಂತ ಇದ್ದರೆ ನೋ ಕೊಡಿ, ಎಸ್ ಅಂತಿದ್ದರೆ ಎಸ್ ಕೊಡಿ, ಚೇಂಜಸ್ ಇಲ್ಲ ಅಂದರೆ ನೋ. ಫಸ್ಟ್ ಒಂದು ಭಾಗದಲ್ಲಿ ಏನು ಡೇಟ್ ಆಫ್ ಬರ್ತ್ ಹಾಕ್ತೀವೋ ಅದೇ ಡೇಟ್ ಆಫ್ ಬರ್ತನ್ನು ಎರಡನೇ ಭಾಗದಲ್ಲಿ ನೀವು ಎಂಟ್ರಿಯನ್ನು ಮಾಡಿ. ಫ್ರೆಂಡ್ಸ್, ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವೊಂದು ಗಾಮೋನ್ ಸೆಂಟ್ರು, CSC centre ಇರೋದ್ರಿಂದ ಯಾವುದೇ ಒಂದು ನೇಮಕಾತಿಗೆ ಸರ್ಕಾರಿ ಸೌಲಭ್ಯಕ್ಕೆ ಸಂಬಂಧಪಟ್ಟಂತೆ ನೋಟಿಫಿಕೇಷನ್ ಬಂದರೆ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದೀವಿ. ಡೇಟ್ ಆಫ್ ಬರ್ತನ್ನು ಎಂಟ್ರಿ ಸೇಮ್ ಇರಬೇಕು, ಆಟೋಮೆಟಿಕ್ ಅದೇ ರೈಟ್ ಮಾರ್ಕ್ ಬರುತ್ತೆ, ನೆನಪಿರಲಿ. ಜೆಂಡರ್ ಮೇಲಿದ್ರೆ ಮೇಲು, ಫೀಮೇಲ್ ಇದ್ದರೆ ಫೀಮೇಲ್. ನಂತರ ನಿಮ್ಮ SSLC marks ಕಾರ್ಡ್ನಲ್ಲಿರುವಂತೆ ಎಂಟ್ರಿ ಮಾಡಬೇಕು. ನಿಮ್ಮ ತಂದೆ ಹೆಸರು ಹಾಕಿ, ನಿಮ್ಮ ತಾಯಿ ಹೆಸರನ್ನು ಹಾಕಿ, ಎರಡು ಕಡೆಗೂ ಸೇಮ್ ಹಾಕಬೇಕು. ನಂತರ ಆಧಾರ್ ನಂಬರ್ ಹಾಕಿ. ನಿಮ್ಮ ಆಧಾರ್ ಕಾರ್ಡ್ ಇಲ್ಲ ಅಂದರೆ I do not have Aadhaar ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟು voter ID, SSLC marks card, PAN card ಮೇಲೂ ಸಹ ಅರ್ಜಿಯನ್ನು ಹಾಕಬಹುದು. ಎಲ್ಲರಿಗೂ ಸಾಮಾನ್ಯ ಆಧಾರ್ ಕಾರ್ಡ್ ಇರುತ್ತೆ, ಆಧಾರ್ ನಂಬರ್ ಎಂಟ್ರಿ ಮಾಡಿ. ನಂತರ ಮೇಲ್ ID ಹಾಕಿ. ನಿಮ್ಮ ಮೇಲ್ IDಗೆ ಒಂದು OTP ಬರುತ್ತೆ ಫ್ರೆಂಡ್ಸ್ ಇಲ್ಲಿ. ಆ OTPಯನ್ನು ಇಲ್ಲಿ 6 ಡಿಜಿಟನ್ನು ನೀವು ಎಂಟ್ರಿ ಮಾಡಿ. 14ನೇ ತಾರೀಕಿಂದ ನೋಟಿಫಿಕೇಷನ್ ಡೇಟ್ ಪ್ರಾರಂಭವಾಗುತ್ತೆ. ಒಂದು ತಿಂಗಳ ಕಾಲ ಅವಕಾಶ ಇರುತ್ತೆ. ಅಕ್ಟೋಬರ್ 13ನೇ ತಾರೀಕು ಕೊನೆಯ ದಿನಾಂಕ. ನೀವೇ ನನ್ನ 14ನೇ ತಾರೀಕು ನಂತರ ನಿಮಗೆ ಅರ್ಜಿಯನ್ನು ಹಾಕೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಈಗ ಮೊಬೈಲ್ ನಂಬರನ್ನೇ ಎಂಟ್ರಿ ಮಾಡಿ. ಮೊಬೈಲ್ ನಂಬರ್ದು ನಿಮ್ಮದು ಪರ್ಮನೆಂಟ್ ಯಾವುದು ಮೊಬೈಲ್ ನಂಬರ್ ಇರುತ್ತೋ ಆ ಮೊಬೈಲ್ ನಂಬರನ್ನು ನೀವು ಎಂಟ್ರಿ ಮಾಡಿ ಫ್ರೆಂಡ್ಸ್ ಇಲ್ಲಿ. ಮತ್ತು ಇಲ್ಲಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು. ಪರ್ಮನೆಂಟಾಗಿ ನಿಮಗೆ ನೆನಪಿರೋ ಅಂತಹ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಂಡ್ರೆ ಪಾಸ್ವರ್ಡ್ ಮರ್ತೋದ್ರೂ ಪರವಾಗಿಲ್ಲ, ನಾವು ಅದನ್ನ ಫರ್ಗೆಟ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇಲ್ಲಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಲಿ. ಪಾಸ್ವರ್ಡ್ ಮತ್ತು ಕನ್ಫರ್ಮೇಷನ್ ಪಾಸ್ವರ್ಡ್ ಅಂತಿದೆ. ಅಲ್ಲಿ ಫಸ್ಟ್ ಭಾಗದಲ್ಲಿ ಏನು ಕೊಡ್ತೀವಿ, ಎರಡನೇ ಭಾಗದಲ್ಲೂ ಸೇಮ್ ಅದನ್ನೇ ಕೊಟ್ಟು ಕ್ಯಾಪ್ಚರ್ ಹಾಕ್ಬಿಟ್ಟು ನೀವು ಪ್ರಿವ್ಯೂ ಮಾಡಿ. ಇಲ್ಲಿ ಪ್ರಿವ್ಯೂ ಅಕೌಂಟ್ ಅಂತಿದೆಯಲ್ಲ, ಒಂದು ಸತಿ ನೀವು ಡೀಟೇಲ್ಸ್ ನೋಡ್ಕೊಂಬಿಟ್ಟು ಸಬ್ಮಿಟ್ ಮಾಡಿ. 14ನೇ ತಾರೀಕು ನಂತರ ಮತ್ತೆ ನಿಮಗೆ ಅರ್ಜಿಯನ್ನು ಹಾಕೋದನ್ನು ಹೇಳ್ಕೊಡ್ತೀನಿ. Thank you friends.